ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ showroom Shri Annapurna jewellers, taluk office ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಇದೇ ತಿಂಗಳ 18ನೇ ತಾರೀಕು ಭಾನುವಾರ ಸಂಜೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರು ರಾಜ್ಯ ಸರ್ಕಾರಿ ನೌಕರ ಕ್ರೀಡಾಕೂಟವನ್ನು ಸಂಜೆ 4 ಗಂಟೆಗೆ ನೆಹರು ಕ್ರೀಡಾಂಗಣದಲ್ಲಿ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಆಹ್ವಾನ ಪತ್ರಿಕೆ ಪ್ರಕಾರ ಈ ಹಿಂದೆ ನಿಗದಿಯಾದಂತೆ 18ನೇ ತಾರೀಕು ಭಾನುವಾರ 5 ಗಂಟೆಗಿತ್ತು. ಈ ಹವಾಮಾನ ಕಾರಣದ ಹಿನ್ನೆಲೆಯಲ್ಲಿ 1 ಗಂಟೆ ಅದನ್ನು ಪ್ರೀಪೋನ್ ಕೂಡ ಮಾಡಿದ್ದೇವೆ. ನಾನು ರಾಜ್ಯದ ಎಲ್ಲ ಕ್ರೀಡಾಪಟುಗಳಿಗೆ, ನೌಕರರಿಗೆ, ನಮ್ಮ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಮತ್ತು ರಾಜ್ಯದ ಎಲ್ಲ ಪದಾಧಿಕಾರಿಗಳು ವಿನಂತಿ ಮಾಡ್ಕೊಳ್ತೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು 4 ಗಂಟೆಗೆ ನೆಹರು ಕ್ರೀಡಾಂಗಣ ಶಿವಮೊಗ್ಗಕ್ಕೆ ಬರೋದ್ರಿಂದ 3 ಗಂಟೆಗೆಲ್ಲ ರಿಜಿಸ್ಟ್ರೇಷನ್ 9 ಗಂಟೆಯಿಂದ 3 ಗಂಟೆ ಕ್ಲೋಸ್ ಆಗುತ್ತೆ. ಎಲ್ಲರೂ ಕೂಡ 3:30 3:45 ಗಂಟೆಗೆ ನೆಹರು ಕ್ರೀಡಾಂಗಣದ ಮುಂದೆ ಆಸೀನರಾಗಬೇಕು. ಅದರ ಜೊತೆ ಯಾರ್ಯಾರು ರಾಜ್ಯ ಮಟ್ಟದಲ್ಲಿ ಭಾಗವಹಿಸ್ತಿದ್ರೆ ಅವರು ಭಾಗವಹಿಸಬೇಕು. ಜೊತೆಗೆ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಸರ್ಕಾರಿ ನೌಕರರು ಕೂಡ ಅವತ್ತಿನ ದಿವಸ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರೋದ್ರಿಂದ ನಮ್ಮ ಅನೇಕ ಬೇಡಿಕೆಗಳು ಮತ್ತು ನಮ್ಮ ಸಂಘಟನೆಯ ವಿಚಾರಗಳನ್ನು ತಿಳಿಸುವಂಥ ಕಾರಣಕ್ಕಾಗಿ ತಾವೆಲ್ಲ ಕೂಡ ಅವತ್ತಿನ ದಿವಸ ಭಾಗವಹಿಸಬೇಕು ಅನ್ನುವಂಥ ಕಳಕಳಿಯ ವಿನಂತಿ ಮಾಡ್ಕೊಳ್ತೇನೆ. ಹಾಗೆ ರಾಜ್ಯ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಅವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕನ್ನುವಂಥ ವಿನಂತಿಯನ್ನು ಕೂಡ ಮಾಡ್ತೇನೆ. ಸೊ ಹಾಗಾಗಿ ಅದರ ಜೊತೆ ಎಲ್ಲ ಕಾರ್ಯಕ್ರಮದ ಪೂರ್ವ ಸಿದ್ಧತೆಗಳು ಕೂಡ ಈಗಾಗಲೇ ಸಿದ್ಧತೆಗೊಂಡಿದೆ. ಯಾರೂ ಕೂಡ ಸರ್ಕಾರಿ ನೌಕರರು ಪ್ರತಿ ವರ್ಷ ಏನು ಸಹಕಾರವನ್ನು ಕೊಟ್ಟಿದ್ರೆ ಅದೇ ರೀತಿಯ ಸಹಕಾರವನ್ನು ಕೂಡ ತಾವು ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಪ್ರಾರ್ಥನೆಯನ್ನು ಕೂಡ ಮಾಡ್ತೇನೆ. ಒಟ್ಟಾರೆ ರಾಜ್ಯ ಮಟ್ಟದ ಸರ್ಕಾರಿ ನೌಕರ ಕ್ರೀಡಾಕೂಟ ಈ ಬಾರಿ ಪ್ರತಿ ವರ್ಷಕ್ಕಿಂತ ವಿಶೇಷವಾಗಿ ವಿಭಿನ್ನವಾಗಿ ಇನ್ನೂ ಹೆಚ್ಚಿನ ಗುಣಮಟ್ಟದಾಗಿರುವಂಥ ವಿಶೇಷವಾಗಿರುವಂಥ ಪ್ರೈಸು, ಟ್ರೋಫೀಸ್, ಮೆಡಲ್ಸ್ಗಳು, ಅದರ ಜೊತೆ ನೆನಪಿನ ಕಾಣಿಕೆಗಳು, ಅದ್ರ ಜೊತೆ ಈ ಸಲ ವಿಶೇಷವಾಗಿ ಟೀ ಶರ್ಟ್ ಕೂಡ ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ. ಗುಣಮಟ್ಟದ ಟೀ ಶರ್ಟ್, ಟ್ರ್ಯಾಕ್ ಶೂಟ್ ಗುಣಮಟ್ಟದಿಂದ ಕೂಡಿರುವಂಥದ್ದು, ಅದ್ರ ಜೊತೆ ಕ್ಯಾಪ್ ಕೊಡುವಂಥದ್ದು ಇರ್ಬೋದು. ಇದೆಲ್ಲದೂ ಕೂಡ ತುಂಬ ಸಿಸ್ಟಮೆಟಿಕ್ ಆಗಿ ಈ ಬಾರಿ ನಾವು ಈವೆಂಟನ್ನು ಆರ್ಗನೈಸ್ ಮಾಡ್ತಾ ಇರೋದು ತಮಗೆಲ್ಲ ಕೂಡ ಗೊತ್ತಿರುವಂಥದ್ದು ದೊಡ್ಡ ಸವಾಲು. ಶಿವಮೊಗ್ಗದಲ್ಲಿ ಈ ಥರದ ಈವೆಂಟ್ ಬೆಂಗಳೂರು ಬಿಟ್ಟರೆ ಶಿವಮೊಗ್ಗದಲ್ಲಿ ಕೂಡ ತುಂಬ ಚೆನ್ನಾಗಿ ಮಾಡಬೇಕು ಅನ್ನುವಂಥ ಆಲೋಚನೆಗಳನ್ನು ನಮ್ಮ ಜಿಲ್ಲಾಧ್ಯಕ್ಷರುಗಳಿರ್ಬೋದು, ಎಲ್ಲ ಪದಾಧಿಕಾರಿಗಳು ಸೇರಿ ಅವರವರ ಜವಾಬ್ದಾರಿಗಳನ್ನು, ಊಟ, ವಸತಿ, ಸಾರಿಗೆ, ಎಲ್ಲ ಸಂಘಟನೆ ಜವಾಬ್ದಾರಿಗಳನ್ನು ಸಮರ್ಥವಾಗಿ ಅವರು ನಿರ್ವಹಿಸಿ.
ಅಧ್ಯಕ್ಷರುಗಳಿರ್ಬೋದು, ಎಲ್ಲ ಪದಾಧಿಕಾರಿಗಳು ಸೇರಿ ಅವರವರ ಜವಾಬ್ದಾರಿಗಳನ್ನು, ಊಟ, ವಸತಿ, ಸಾರಿಗೆ ಎಲ್ಲ ಸಂಘಟನೆ ಜವಾಬ್ದಾರಿಗಳನ್ನು ಸಮರ್ಥವಾಗಿ ಅವರು ನಿರ್ವಹಿಸ್ತಾ ಇದ್ದಾರೆ. ಸೊ ಇಲ್ಲಿಯವರೆಗೆ ಎಲ್ಲದೂ ಕೂಡ ತುಂಬ ಚೆನ್ನಾಗಿ ನಡೀತಾ ಬಂದಿದೆ. ಸೊ ಹಾಗಾಗಿ ನಾನು ಇಷ್ಟೇ ರಿಕ್ವೆಸ್ಟ್ ಮಾಡ್ತೇನೆ, ಎಲ್ಲ ರಾಜ್ಯದ ಸರ್ಕಾರಿ ನೌಕರರು, ಕ್ರೀಡಾಪಟುಗಳು ತುಂಬ ಚೆನ್ನಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ತುಂಬ ವ್ಯವಸ್ಥಿತವಾಗಿ ಇವೆಂಟನ್ನು ಮಾಡಿರ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳು ಸಾಮಾನ್ಯವಾಗಿ ಭಾನುವಾರ ಪ್ರೋಗ್ರಾಮ್ಗಳಿಗೆ ಬರೋದು ಕಷ್ಟ. ವಿಶೇಷವಾಗಿ ನಮ್ಮ ಸರ್ಕಾರಿ ನೌಕರರ ಬಗ್ಗೆ ಅಭಿಮಾನವನ್ನು ಇಟ್ಕೊಂಡು ಅವ್ರು ಬರುವಂಥ ಒಂದು ಖಾತರಿಯನ್ನು ಕೂಡ ಪಡಿಸಿರೋದು ನಮಗೆ ಸಂತೋಷವನ್ನು ತಂದಿದೆ. ಆ ವೇದಿಕೆಯಲ್ಲಿ ನಮ್ಮ ಡಿಮ್ಯಾಂಡ್ಸ್ಗಳ ಬಗ್ಗೆ ಇರ್ಬೋದು, ನಮ್ಮ ಸಂಘಟನೆ ಬಗ್ಗೆ ಇರ್ಬೋದು, ಇವತ್ತಿನ ಕ್ರೀಡಾಕೂಟದ ಬಗ್ಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ನಾವು ಅಧ್ಯಕ್ಷರಾದ ಮೇಲೆ ಇದು 4ನೇ ಕಾರ್ಯಕ್ರಮ ಕೂಡ ಅವರು ಭಾಗವಹಿಸ್ತಾ ಇರೋದು ಸಂತೋಷವನ್ನು ತಂದಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ DK Shivakumar ಅವರು ಈ ಕಾರ್ಯಕ್ರಮದಲ್ಲಿ ಬರ್ತಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಮಾನ್ಯ ಮಧು ಬಂಗಾರಪ್ಪನವರು ಇರ್ಬೋದು, ಲೋಕಸಭಾ ಸದಸ್ಯರು ರಾಘವೇಂದ್ರ ಅವರು, ಇಲ್ಲಿನ ಸ್ಥಳೀಯ ಶಾಸಕರು, ಈ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು, ಬೋರ್ಡ್ ಕಾರ್ಪೊರೇಷನ್ ಅಧ್ಯಕ್ಷರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ರಾಜ್ಯ ಸಂಘದ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ಶಿವಮೊಗ್ಗ ಜಿಲ್ಲೆಯ ಎಲ್ಲ ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲೆಯ ಪದಾಧಿಕಾರಿಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಾವೆಲ್ಲ ಕೂಡ ಭಾಗವಹಿಸಿ ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಎಲ್ರಿಗೂ ನಮಸ್ಕಾರ.